ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ ಆಶ್ರಯ ನೀಡಿದ್ದ ಪ್ರಕರಣ ಮಹೇಶ್ ಶೆಟ್ಟಿ ತಿಮರೋಡಿಗೆ ಎಸ್ಐಟಿ ಇದೀಗ ಬಿಗ್ ಶಾಕ್ ಒಂದನ್ನು ನೀಡಿದೆ. ಸುಮಾರು ಹನ್ನೆರಡು ಗಂಟೆಗಳ ಕಾಲ ತಿಮರೋಡಿ ಮನೆಯಲ್ಲಿ ಶೋಧವನ್ನ ಮಾಡಲಾಗಿದೆ. ಉಜಿರೆಯಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಶೋಧ ಕಾರ್ಯ ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಉಜಿರೆ ನಿನ್ನೆ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ರಾತ್ರಿ ಹತ್ತರವರೆಗೆ ನಡೆದಂತ ಶೋಧ ಕಾರ್ಯ. ತಿಮರೋಡಿ ಸಹೋದರ ಮಹೇಶ್ ಶೆಟ್ಟಿ ಮನೆಯಲ್ಲೂ ಕೂಡ ಹುಡುಕಾಟವನ್ನ ಮಾಡಲಾಗಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಉಳಿದುಕೊಂಡಿದ್ದ ಕೋಣೆ ಮಹಜರು ಮಾಡಲಾಗಿದೆ. ಆರೋಪಿ ಚಿನ್ನಯ್ಯನಿಗೆ ಸಂಬಂಧಿಸಿದ ಹಲವು ವಸ್ತುಗಳನ್ನ ಈ ಸಮಯದಲ್ಲಿ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತಿಮರೋಡಿ ಮತ್ತು ತಿಮರೋಡಿ ಸಹೋದರ ಮೋಹನ್ ಶೆಟ್ಟಿ ಇಬ್ಬರ ಮನೆಯಲ್ಲೂ ಕೂಡ ಶೋಧ ಕಾರ್ಯವನ್ನ ಮಾಡಿರುವಂಥದ್ದು. ಈ ಮಾಸ್ಕ್ ಮ್ಯಾನ್ ತನ್ನ ಹಿಂದೆ ಸೂತ್ರಧಾರರಿದ್ದಾರೆ ಸೂತ್ರಧಾರರಿದ್ದಾರೆ, ನಾನು ಪಾತ್ರಧಾರ ಪಾತ್ರಧಾರ ಅಂತ ಹೇಳ್ತಾ ಇದ್ದ. ಯಾರು ಸೂತ್ರಧಾರ, ಯಾವ ಥರ ಸೂತ್ರಧಾರ, ಈತ ಪಾತ್ರಧಾರ ಆಗಿದ್ ಹೇಗೆ, ಈ ಎಲ್ಲ ಪ್ರಶ್ನೆಗಳ ನಡುವೆ ಫೈನಲಿ ತಾನು ಎಲ್ಲಿ ಉಳ್ಕೊಂಡಿದ್ದ ಅನ್ನೋದನ್ನ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳ್ಕೊಂಡಿದ್ದ. ನಾನು ತಿಮರೋಡಿ ಮನೇಲಿ ಉಳ್ಕೊಂಡಿದ್ದೆ ಅಂತ. ಅದು ಬರೋಬ್ಬರಿ ನಲವತ್ನಾಲ್ಕು ದಿನಗಳ ಕಾಲ. ಅಂದ್ರೆ ಈ ಗುಂಡಿ ತೆಗೆಯೋದು, ಈ ಸ್ಥಳ ಮಹಜರು, ಇದಕ್ಕೆಲ್ಲದಕ್ಕಿಂತ ಮುಂಚಿತವಾಗಿ ಆತ ಅಲ್ಲಿ ಉಳ್ಕೊಂಡಿದ್ದ ಅನ್ನೋದಕ್ಕೂ ದಾಖಲೆಗಳು ಬೇಕಾಗುತ್ತೆ, ಸಾಕ್ಷಿಗಳು ಬೇಕಾಗತ್ತೆ. ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ಬೋದು, ನಮ್ಮನೇಲಂತೂ ಉಳ್ಕೊಂಡಿರ್ಲಿಲ್ಲ, ಆತ ಸುಳ್ಳು ಹೇಳ್ತಾ ಇದ್ದಾನೆ, ಯಾವುದೇ ಕಾರಣಕ್ಕೂ ನನ್ನ ಆಶ್ರಯ ಅನ್ನೋದು ಕೊಟ್ಟೇ ಇರಲಿಲ್ಲ, ಇದು ಸುಳ್ಳು, ನನ್ನ ಮೇಲೆ ಆರೋಪ ಮಾಡ್ತಿರೋದು ಅಂತಾನೂ ಹೇಳ್ಬೋದು. ಇಲ್ಲ ಚಿನ್ನಯ್ಯನೇ ಸುಳ್ಳು ಹೇಳ್ತಾ ಇರಬಹುದು. ಸತ್ಯಾನುಸತ್ಯತೆಗಳು ಗೊತ್ತಾಗಬೇಕು ಅಂತಂದ್ರೆ ಶೋಧ ಕಾರ್ಯ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಿನ್ನಯ್ಯನನ್ನು ಕರ್ಕೊಂಡು ಬಂದು ಶೋಧ ಕಾರ್ಯ ಮಾಡಿರೋದು. ಎಲ್ಲಿದ್ದೆ, ಯಾವ ರೂಮಲ್ಲಿದ್ದೆ, ಓ ಈ ರೂಮಲ್ಲಿ ಇದ್ಯಾ, ಎಲ್ಲಿ ಮಲಗ್ತಿದ್ದೆ, ಎಲ್ಲಿ ಕೂರ್ತಿದ್ದೆ, ಎಲ್ಲಿ ತಿಂತಿದ್ದೆ ಎಲ್ಲ ಕೇಳಿರ್ತಾರೆ. ಆತ ಉಳ್ಕೊಳ್ತಿದ್ದಂಥ ರೂಮಿನಲ್ಲೂ ಕೂಡ ಶೋಧ ಕಾರ್ಯ ಮಾಡಲಾಗಿದೆ. ಇನ್ನೂ ಒಂದು ವಿಚಾರ ಬಯಲಿಗೆ ಬಂದಿರೋದು ಏನು ಅಂತಂದ್ರೆ, ಈ ಮಾಸ್ಕ್ ಮ್ಯಾನ್ ಮಾಸ್ಕ್ ಹಾಕೊಂಡಿದ್ದಾಗ ಕೆಲವು ಸುದ್ದಿ ಮಾಧ್ಯಮಗಳಿಗೆ ಇಂಟರ್ವ್ಯೂವನ್ನು ಕೊಟ್ಟಿದ್ದ. ಆ ಗೋಡೆ, ಆ ಸ್ಥಳ ತಿಮರೋಡಿ ಮನೆದ್ದೆ ಅನ್ನೋದು ಗೊತ್ತಾಗ್ತಾ ಇದೆಯಂತೆ. ಹಾಗಾಗಿ ವಿಡಿಯೋ ಚಿತ್ರೀಕರಣವನ್ನ ಎಸ್ ಐ ಟಿ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಅಂದ್ರೆ ಸಾಮ್ಯತೆ ಕಲೆ ಹಾಕೊಳ್ತಾರೆ, ಎಲ್ಲಿಯೂ ಕೂಡ ಯಾರು ತಪ್ಪಿಸ್ಕೊಳ್ಬಾರ್ದು. ಅದು ಚಿನ್ನಯ್ಯ ಸುಳ್ಳು ಹೇಳಿದ್ರು ಅಷ್ಟೇ, ತಿಮರೋಡಿ ಸುಳ್ಳು ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ. ಮಹತ್ವದ ಸಾಕ್ಷಿಗಳು ಇಂಪಾರ್ಟೆಂಟ್ ಆಗತ್ತೆ. ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಕೂಡ ಅಲ್ಲೇ ಇತ್ತು ಅಂತ ಆತ ಹೇಳ್ಕೊಂಡಿದ್ದ, ಅಲ್ಲೇ ಬಿಟ್ಟು ಬಂದಿದ್ದೀನಿ, ಅವ್ರ ಹತ್ರನೇ ಇತ್ತು ಅಂತ. ಹಾಗಾಗಿ ಅದನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗತ್ತೆ. ಇನ್ನೊಂದು ಕಡೆಯಲ್ಲಿ ತಿಮರೋಡಿ ಸಹೋದರ ಮೋಹನ್ ಈತನ ಮನೆಯಲ್ಲೂ ಕೂಡ ಇದೀಗ ಶೋಧ ಕಾರ್ಯ ಮಾಡಲಾಗಿದೆ. ಸಂಬಂಧಿಕರು ಆಗಿರುವಂಥ ಹಿನ್ನೆಲೆಯಲ್ಲಿ ದಾಖಲೆಗಳನ್ನು ಏನಾದರೂ ಅಲ್ಲಿ ಇಟ್ಟಿರಬಹುದು ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ತಿಮರೋಡಿ ಮನೆಯಲ್ಲಿ ಕೇವಲ ಮಾಸ್ಕ್ ಮ್ಯಾನ್ ಮಾತ್ರ ಅಲ್ಲ, ಇನ್ನೂ ಕೆಲವರನ್ನ ಬಚ್ಚಿಡಲಾಗಿದೆ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇತ್ತು ಸಾಮಾಜಿಕ ಜಾಲತಾಣಗಳಲ್ಲಿ. ಸೊ ಆ ಕಾರಣಕ್ಕಾಗಿ ಇದೀಗ ಶೋಧ ಕಾರ್ಯವನ್ನ ಮಾಡಲಾಗಿದೆ. ಸುಮಾರು ಹನ್ನೆರಡು ತಾಸುಗಳ ಕಾಲ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ.